ಪಾಪ ಉದ್ದಕರು ಒದ್ದಾಡ್ತಾ ಅದ. ವಿಡಿಯೋ ಮಾಡ್ಕೊಳ್ಳಿಸು. ಒಟ್ನಲ್ಲಿ ಹುಲಿ ಒಳಗೆ ಅದಾವ, ಇನ್ನೂ ಹೋಗಿರಿ ಎತ್ತಗುವೆ. ನೀವು ನೋಡೋದಿರ್ಲಿ, ನಾ ಕಣ್ಣಾರ ಕಂಡದ ಈಗ ಹುಲಿಯ.
ಈಗ ನಾವೇ ನೋಡ್ಕೊಂಡು.
ಪಾಪ ಅದು ಒಂದೇ ಒಂದಲ್ಲೂ ಇಳಿದು ಬಿಟ್ಟದ ವಚರಿ. ಪಾಪ ಉದ್ದಕರು ಒದ್ದಾಡ್ತಾ ಅದ. ವಿಡಿಯೋ ಮಾಡ್ಕೊಳ್ಳಿಸು. ಒಟ್ನಲ್ಲಿ ಹುಲಿ ಒಳಗೆ ಅದಾವ, ಇನ್ನೂ ಹೋಗಿರಿ ಎತ್ತಗುವೆ. ನೀವು ನೋಡೋದಿರ್ಲಿ, ನಾ ಕಣ್ಣಾರ ಕಂಡದ ಈಗ ಹುಲಿಯ.
ಈಗ ನಾವೇ ನೋಡ್ಕೊಂಡು.
ಪಾಪ ಅದು ಒಂದೇ ಒಂದಲ್ಲೂ ಇಳಿದು ಬಿಟ್ಟದ ವಚರಿ. ಪಾಪ ಉದ್ದಕರು ಒದ್ದಾಡ್ತಾ ಅದ. ವಿಡಿಯೋ ಮಾಡ್ಕೊಳ್ಳಿಸು. ಒಟ್ನಲ್ಲಿ ಹುಲಿ ಒಳಗೆ ಅದಾವ, ಇನ್ನೂ ಹೋಗಿರಿ ಎತ್ತಗುವೆ. ನೀವು ನೋಡೋದಿರ್ಲಿ, ನಾ ಕಣ್ಣಾರ ಕಂಡದ ಈಗ ಹುಲಿಯ.
ಈಗ ನಾವೇ ನೋಡ್ಕೊಂಡು.
ಪಾಪ ಅದು ಒಂದೇ ಒಂದಲ್ಲೂ ಇಳಿದು ಬಿಟ್ಟದ ವಚರಿ. ಪಾಪ ಉದ್ದಕರು ಒದ್ದಾಡ್ತಾ ಅದ. ವಿಡಿಯೋ ಮಾಡ್ಕೊಳ್ಳಿಸು. ಒಟ್ನಲ್ಲಿ ಹುಲಿ ಒಳಗೆ ಅದಾವ, ಇನ್ನೂ ಹೋಗಿರಿ ಎತ್ತಗುವೆ. ನೀವು ನೋಡೋದಿರ್ಲಿ, ನಾ ಕಣ್ಣಾರ ಕಂಡದ ಈಗ ಹುಲಿಯ.
ಈಗ ನಾವೇ ನೋಡ್ಕೊಂಡು.
ಪಾಪ ಅದು ಒಂದೇ ಒಂದಲ್ಲೂ ಇಳಿದು ಬಿಟ್ಟದ ವಚರಿ. ಪಾಪ ಉದ್ದಕರು ಒದ್ದಾಡ್ತಾ ಅದ. ವಿಡಿಯೋ ಮಾಡ್ಕೊಳ್ಳಿಸು. ಒಟ್ನಲ್ಲಿ ಹುಲಿ ಒಳಗೆ ಅದಾವ, ಇನ್ನೂ ಹೋಗಿರಿ ಎತ್ತಗುವೆ. ನೀವು ನೋಡೋದಿರ್ಲಿ, ನಾ ಕಣ್ಣಾರ ಕಂಡದ ಈಗ ಹುಲಿಯ.
ಈಗ ನಾವೇ ನೋಡ್ಕೊಂಡು.
ಪಾಪ ಅದು ಒಂದೇ.